ಓಂ ಸಾಯಿರಾಮ್. ನಮಸ್ತೆ ಎಲ್ರಿಗೂ. ಇವತ್ತಿನ ಒಂದು ದಿನ ನಾವು ಸೈಟ್ ಅನ್ನ ಒಂದು ಸೈಟ್ ಅನ್ನ ಹೇಗೆ ಖರೀದಿ ಮಾಡಬೇಕು. ನೀವು ತುಂಬಾ ಜನ ಸೈಟ್ ಖರೀದಿ ಮಾಡುವಾಗ ಯಾವ ಒಂದು ಅಂಶಗಳನ್ನ ನೋಡ್ಬೇಕು. ಮೊದಲನೇದಾಗಿ ನೀವು ಸೈಟ್ ಖರೀದಿ ಮಾಡ್ಬೇಕಾದ್ರೆ, ನಾನು ತುಂಬಾ ಕಡೆಗಳಲ್ಲಿ ತುಂಬಾ ಒಂದು ಸೈಟ್ ವಿಸಿಟ್ಗೆ ಹೋದಾಗ ನೋಡ್ತಾ ಇದ್ದೀನಿ, ಸೈಟ್ಗಳು ಅಲ್ಲಿ ನಾವು ಮನೆಯನ್ನ ನಿರ್ಮಾಣ ಮಾಡಕ್ಕೆ ತುಂಬಾ ಕಷ್ಟ. ಹೇಗೆ ಯಾವ ಒಂದು ಮೊದಲನೇದಾಗಿ ಹಾಗೆ ಮುಖ್ಯವಾಗಿ ಮುಖ್ಯವಾಗಿ ಒಂದು ಅಂಶವನ್ನು ನಾವು ನೋಡ್ಬೇಕಾಗತ್ತೆ. ನಮಗೆ ಸೈಟ್ ಖರೀದಿ ಮಾಡೋಕ್ಕಿಂತ ಮುಂಚೆ ನಮ್ಮ ಒಂದು ಸೈಟು, ಈಗ ನಾವು ನಾರ್ತ್ ಅಂದ್ರೆ ಜೀರೋ ಡಿಗ್ರಿ ಅಥವಾ ತ್ರೀ ಸಿಕ್ಸ್ಟಿ ಡಿಗ್ರಿ ಬರಬೇಕು. ಈಗ ಇದೊಂದು ಪ್ಲಾಟ್ ಸೈಟ್ ಇದೆ. ಇವತ್ತು ಒಂದು ಸೈಟ್, ಒಂದು ಸೈಟಿನ ಬಗ್ಗೆ ಉತ್ತರಕ್ಕೆ ಜೀರೋ ಡಿಗ್ರಿ ಅಥವಾ ತ್ರೀ ಸಿಕ್ಸ್ಟಿ ಡಿಗ್ರಿ ಇದ್ರೆ ಒಳ್ಳೆಯದು. ಹಾಗೆ ಪೂರ್ವಕ್ಕೆ ನಮ್ದು ಪೂರ್ವಕ್ಕೆ ನೈಂಟಿ ಡಿಗ್ರಿ ಬರಬೇಕು. ಹಾಗೆ ದಕ್ಷಿಣಕ್ಕೆ ಒನ್ ಏಯ್ಟಿ ಡಿಗ್ರಿ, ಹಾಗೆ ಪಶ್ಚಿಮಕ್ಕೆ ಟೂ ಸೆವೆಂಟಿ, ಪಶ್ಚಿಮಕ್ಕೆ ಟೂ ಸೆವೆಂಟಿ ಬರಬೇಕು, ಉತ್ತರಕ್ಕೆ ತ್ರೀ ಸಿಕ್ಸ್ಟಿ ಬರಬೇಕು, ಹಾಗೆ ಪೂರ್ವಕ್ಕೆ ನೈಂಟಿ ಡಿಗ್ರಿ, ಹಾಗೆ ದಕ್ಷಿಣಕ್ಕೆ ಒನ್ ಏಯ್ಟಿ. ಈ ರೀತಿಯಾಗಿ ನಮ್ಮ ಒಂದು ಸೈಟು, ನಮ್ಮ ಒಂದು ನಿವೇಶನ ಇದ್ದರೆ ತುಂಬಾ ಅನುಕೂಲ. ಹಾಗೆಯೇ ನಿಮ್ಮ ಒಂದು ಪ್ಲಾಟು ನಿವೇಶನ ದಕ್ಷಿಣಕ್ಕೆ ಇರಲಿ ಪಶ್ಚಿಮಕ್ಕೆ ಇದ್ರೂ ಕೂಡ ಏನು ತೊಂದರೆ ಇಲ್ಲ. ಪಶ್ಚಿಮದ ಸೈಟು ಕೂಡ ಒಳ್ಳೆಯ ಸೈಟೇ, ದಕ್ಷಿಣ ಸೈಟು ಕೂಡ ತುಂಬಾ ಒಂದು ಒಳ್ಳೆಯ ಸೈಟು. ಇಲ್ಲಿ ನೀವು ಏನ್ ಮಾಡ್ಬೇಕು, ನೀವು ಒಂದು ಸೈಟ್ ಅನ್ನ ಖರೀದಿ ಮಾಡುವಾಗ ಯಾವ ಒಂದು ರೀತಿಯಲ್ಲಿ, ಯಾವ ಒಂದು ಮುಖ್ಯವಾಗಿ ಡಿಗ್ರಿ ಡಿಗ್ರಿಯನ್ನ ನೋಡಿ ನೀವು ಸೈಟ್ ಅನ್ನ ಖರೀದಿ ಮಾಡಿ. ಇದರಿಂದ ನಿಮ್ಗೆ ತುಂಬಾ ಲಾಭ ಆಗುತ್ತೆ. ಈಗ ಒಂದು ವಿಷಯಕ್ಕೆ ಒಂದು ನಾವು ಉತ್ತರಕ್ಕೆ ನೋಡೋದಾದ್ರೆ ಇಲ್ಲಿ ತ್ರೀ ಸಿಕ್ಸ್ಟಿ ಬರಬೇಕು, ಇಲ್ಲ ಜೀರೋ ಡಿಗ್ರಿ. ನಾನು ಇದನ್ನ ವಿದಿಕ್ಕು ಕೆಲವು ತುಂಬಾ ಕಡೆಗಳಲ್ಲಿ ನೋಡಿದೀನಿ. ಸೈಟ್ಗಳು ಹೇಗಿರುತ್ತೆ ಅಂದ್ರೆ, ಈಗ ನಮ್ಮ ಒಂದು ಸೈಟು ಈ ರೀತಿಯಾಗಿ ಸೈಟ್ ಇದ್ರೆ ನಮ್ಮ ಒಂದು ಉತ್ತರ ಇಲ್ಲಿ ಬರುತ್ತೆ, ಹಾಗೆ ಒಂದು ವೆಸ್ಟ್ ಪಶ್ಚಿಮ, ನಮ್ಮ ಒಂದು ದಕ್ಷಿಣ ಇಲ್ಲಿ ಬರುತ್ತೆ, ಹಾಗೆ ನಮ್ಮ ಈಸ್ಟ್ ಪೂರ್ವ ಇಲ್ಲಿ ಬರುತ್ತೆ. ಈ ರೀತಿಯಾಗಿ ಬಂದ್ರೆ ನಾವು ಈ ಸೈಟ್ ಅನ್ನ ಖರೀದಿ ಮಾಡಲೇಬಾರದು. ಇದರಿಂದ ಏನಾಗ್ತಾ ಇದೆ, ಇಲ್ಲಿ ನಾವು ಯಾವ ದಿಕ್ಕು ಅಂತ ನಾವು ನೋಡೋದು ಆಗ್ತಿದೆ. ಪಶ್ಚಿಮ ಇಲ್ಲಿ ಬಂತು, ವಾಯುವ್ಯ ಬರೋ ಜಾಗದಲ್ಲಿ ಪಶ್ಚಿಮ ಬಂತು, ಈಶಾನ್ಯ ಬರತಕ್ಕಂತ ಜಾಗದಲ್ಲಿ ನಮ್ಮ ಒಂದು ಉತ್ತರ ಬರ್ತಾ ಇದೆ. ಹಾಗೆ ಆಗ್ನೇಯ ಜಾಗದಲ್ಲಿ ಪೂರ್ವ, ಹಾಗೆ ನೈಋತ್ಯ ಜಾಗದಲ್ಲಿ ದಕ್ಷಿಣ. ಇವಾಗಿನ ಕಾಲದಲ್ಲಿ ವಾಸ್ತುವನ್ನ ನಾವು ಸರಿಯಾದ ಪ್ಲಾಟಿನಲ್ಲಿಯೇ ಒಂದು ವಾಸ್ತುಬದ್ಧವಾಗಿ ಮನೆಯನ್ನ ನಿರ್ಮಾಣ ಮಾಡೋದು ತುಂಬಾ ಕಷ್ಟ ಆಗ್ತಾ ಇದೆ. ಈ ಒಂದು ಸಿಚುಯೇಷನ್ ಅಲ್ಲಿ, ಈ ಒಂದು ಸ್ಥಿತಿಯಲ್ಲಿ ನಮ್ಗೆ ಈ ರೀತಿಯಾಗಿ ವಿದಿಕ್ಕು, ಇದನ್ನ ನಾವು ವಿದಿಕ್ಕು ಅಂತ ಕರಿತೀವಿ. ಈ ರೀತಿಯಾಗಿ ಈಶಾನ್ಯ ಜಾಗದಲ್ಲಿ ಉತ್ತರ ಬಂದ್ರೆ, ಆಗ್ನೇಯ ಜಾಗದಲ್ಲಿ ಪೂರ್ವ ಬಂದ್ರೆ, ದಕ್ಷಿಣ ಜಾಗ ನೈಋತ್ಯ ಜಾಗದಲ್ಲಿ ದಕ್ಷಿಣ ಬಂದ್ರೆ, ವಾಯುವ್ಯ ಜಾಗದಲ್ಲಿ ಪಶ್ಚಿಮ ಬಂದ್ರೆ ಯಾವ ರೀತಿಯಲ್ಲಿ ನಾವು ಮನೆಯನ್ನ ನಿರ್ಮಾಣ ಮಾಡೋದು? ಹೀಗಾಗಿ ನಾನು ತುಂಬಾ ಒಂದು ಸೈಟ್ ವಿಸಿಟ್ಗೆ ಹೋದಾಗ ನೋಡಿದ್ದೀನಿ, ಈ ರೀತಿಯಾಗಿ ಸೈಟ್ಗಳನ್ನ ಯಾರು ಕೂಡ ಖರೀದಿ ಮಾಡಬೇಡಿ. ನಿಮ್ಮ ಒಂದು ಭವಿಷ್ಯಕ್ಕೆ ನಿಮ್ಮ ಒಂದು ಭವಿಷ್ಯಕ್ಕೆ ಈ ರೀತಿಯಾಗಿ ನೀವು ಸೈಟ್ ಅನ್ನ ಖರೀದಿ ಮಾಡಿದರೆ ನಿಮಗೆ ತುಂಬಾ ಒಂದು ಅನಾನುಕೂಲಗಳು ಆಗತ್ತೆ. ಹೀಗಾಗಿ ಯಾರು ಕೂಡ ಈ ರೀತಿಯಾಗಿ ಸೈಟ್ಗಳನ್ನ ನೀವು ತೆಗೆದುಕೊಳ್ಳಬೇಡಿ. ಹಾಗೆ ನಮ್ಮ ಒಂದು ಸೈಟು ಉತ್ತರಕ್ಕೆ, ಹಾಗೆ ಪೂರ್ವಕ್ಕೆ, ಹಾಗೆ ದಕ್ಷಿಣ, ಹಾಗೆ ಪಶ್ಚಿಮ ಸರಿಯಾದ ರೀತಿಯಲ್ಲಿ ನಮ್ಮ ಒಂದು ಡಿಗ್ರಿ, ನಮ್ಮ ಒಂದು ಅಂದ್ರೆ ಪೂರ್ವಕ್ಕೆ ನೈಂಟಿ ಡಿಗ್ರಿ, ಹಾಗೆ ಒಂದು ಹತ್ತು ಡಿಗ್ರಿ ಡಿಫ್ರೆನ್ಸ್ ಇದ್ರೆ ತೊಂದರೆ ಇಲ್ಲ. ಈಗ ಪೂರ್ವಕ್ಕೆ ನೈಂಟಿ ಬರುವ ಜಾಗದಲ್ಲಿ ಒಂದು ಎಂಬತ್ತು ಡಿಗ್ರಿ ಬಂದ್ರೆ, ಇಲ್ಲ ಒಂದು ಆ ನೂರು ಡಿಗ್ರಿ ಬಂದ್ರೆ ತೊಂದರೆ ಇಲ್ಲ. ಒಂದು ಹತ್ತು ಡಿಗ್ರಿ ನಾವು ಡಿಫ್ರೆನ್ಸ್ ಇದ್ರೂ ಕೂಡ ತೊಂದರೆ ಇಲ್ಲ. ಆ, ಉತ್ತರಕ್ಕೆ ಆ ಹತ್ತು ಡಿಗ್ರಿ ಬರ್ಲಿ, ಅಥವಾ ತ್ರೀ ಸಿಕ್ಸ್ಟಿ ಬರೋ ಜಾಗದಲ್ಲಿ ತ್ರೀ ಫಿಫ್ಟಿ ಬರ್ಲಿ, ಅಂದ್ರೆ ಮುನ್ನೂರ ಐವತ್ತು ಬರ್ಲಿ, ತೊಂದರೆ ಇಲ್ಲ. ಹಾಗೆ ನಾವು ದಕ್ಷಿಣಕ್ಕೆ ಒಂದು ಒನ್ ಏಯ್ಟಿ ಬರೋ ಜಾಗದಲ್ಲಿ ಒನ್ ಸೆವೆಂಟಿ ಅಥವಾ ಒನ್ ನೈಂಟಿ ಬರ್ಲಿ, ತೊಂದರೆ ಇಲ್ಲ. ಪಶ್ಚಿಮಕ್ಕೆ ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತು ಬರೋ ಜಾಗದಲ್ಲಿ ಟೂ ಸಿಕ್ಸ್ಟಿ ಬರ್ಲಿ ಅಥವಾ ಟೂ ಏಯ್ಟಿ ಬರ್ಲಿ, ಒಂದು ಹತ್ತು ಹದಿನೈದು ಡಿಗ್ರಿವರೆಗೂ ನಮ್ಗೆ ವಾಸ್ತುಬದ್ಧವಾಗಿ ಮನೆಯನ್ನ ನಿರ್ಮಾಣ ಮಾಡಲು ಅನುಕೂಲ ಆಗತ್ತೆ. ಆದರೆ ನೀವು ಈ ರೀತಿಯಾಗಿ ನಾನು ಹೇಳಿದ ಹಾಗೆ ಈಶಾನ್ಯ ಬರೋ ಜಾಗದಲ್ಲಿ ಉತ್ತರ ಬಂದ್ರೆ, ಈ ರೀತಿಯಾಗಿ ಬಂದ್ರೆ, ನಿಮ್ಮ ರೋಡು ಇಲ್ಲಿ ಬಂದ್ರೆ ಇದು ತುಂಬಾ ಒಂದು ರಸ್ತೆ, ನಿಮ್ಮ ರಸ್ತೆ ಇಲ್ಲಿ ಬಂದು ಇಲ್ಲಿ ವಾಯುವ್ಯ ಬರ್ತಕ್ಕಂಥ ಜಾಗದಲ್ಲಿ ಪಶ್ಚಿಮ ಬಂದ್ರೆ, ಇಲ್ಲಿ ಮಧ್ಯದಲ್ಲಿ ಹಾಗಾದ್ರೆ ಈಶಾನ್ಯ ಇಲ್ಲಿ ಬಂತು, ಆಗ್ನೇಯ ಇಲ್ಲಿ ಬಂತು, ನೈಋತ್ಯ ಇಲ್ಲಿ ಬಂತು, ಹಾಗೆಯೇ ನಮ್ಮ ಒಂದು ವಾಯುವ್ಯ ಇಲ್ಲಿ ಬರುತ್ತೆ. ಈ ರೀತಿಯಾಗಿ ನಾವು ಮನೆಯನ್ನ ನಿರ್ಮಾಣ ಮಾಡಲು ತುಂಬಾ ಕಷ್ಟ ಆಗತ್ತೆ. ಎಷ್ಟೋ ಕಡೆಗಳಲ್ಲಿ ಸರಿಯಾಗಿ ನಮ್ಮ ಉತ್ತರನೇ ತ್ರೀ ಸಿಕ್ಸ್ಟಿ ಕರೆಕ್ಟ್ ಆಗಿ, ನಮ್ಮ ಒಂದು ಪೂರ್ವ ನೈಂಟಿ ಡಿಗ್ರಿ ಕರೆಕ್ಟ್ ಆಗಿ ಇರ್ತಕ್ಕಂಥ, ಸರಿಯಾಗಿ ಇರ್ತಕ್ಕಂಥ ನಿವೇಶನದಲ್ಲೇ ನಾವು ವಾಸ್ತು ಎಷ್ಟೋ ಕಡೆಗಳಲ್ಲಿ ನಾನು ನೋಡ್ತಾ ಇದ್ದೀನಿ, ವಾಸ್ತು ಸರಿಯಾಗಿ ಮಾಡದೆ ಹಾಗೆ ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ತುಂಬಾ ಅನಾನುಕೂಲಗಳು ಅವರಿಗೆ ಆಗಿದೆ. ಅಂತ ಒಂದು ಸ್ಥಿತಿಯಲ್ಲಿ ನಾವು ಈ ರೀತಿಯಾಗಿ ವಿದಿಕ್ಕುಗಳನ್ನ ಒಂದ್ ಸ್ವಲ್ಪ ಕಡಿಮೆಗೆ ಸಿಕ್ತು ಅಂತ, ನಿವೇಶನ ಒಂದ್ ಸ್ವಲ್ಪ ಕಡಿಮೆಗೆ ಸಿಕ್ತು ಅಂತ ಈ ರೀತಿಯಾಗಿ ಇರ್ತಕ್ಕಂಥ ನಿವೇಶನಗಳನ್ನ ಖರೀದಿ ಮಾಡಬೇಡಿ ದಯವಿಟ್ಟು. ಇನ್ನೂ ಒಂದ್ ಸ್ವಲ್ಪ ದೂರ ಹೋಗಿ ನೀವು ನಿವೇಶನವನ್ನು ಖರೀದಿ ಮಾಡಿ, ಅದು ತುಂಬಾ ಒಳ್ಳೆಯದು. ಇಲ್ಲಿ ಸಿಕ್ಕಿಲ್ವಾ, ಸ್ವಲ್ಪ ಸಿಟಿಗಿನ್ನ ಆಚೆ ಇದೆಯಾ, ಅಲ್ಲಿ ಹೋಗಿ ಸರಿಯಾಗಿ ದಿಕ್ಕು ಸಿಗುವಂತ, ಸರಿಯಾಗಿ ನಮ್ಗೆ ಒಂದು ಹತ್ತು ಡಿಗ್ರಿ ಡಿಫ್ರೆನ್ಸ್ ಇದ್ರೂ ಓಕೆ, ಅಷ್ಟು ಸರಿಯಾಗಿ ಒಂದು ಆ ಡಿಗ್ರಿ ಇರುವಂತ ಒಂದು ನಿವೇಶನವನ್ನು ಖರೀದಿ ಮಾಡಿ. ಸಿಟಿಗೆ ಹತ್ರ ಅಂತ, ಸಿಟಿಯಲ್ಲೇ ಇದೆ ಅಂತ, ಒಳ್ಳೆಯ ಏರಿಯಾ, ಒಳ್ಳೆಯ ಒಂದು ನಮ್ಗೆ ಆ ಎಲ್ಲದಕ್ಕೂ ಅನುಕೂಲ ಇದೆ, ಸ್ಕೂಲ್ಗೆ ಅನುಕೂಲ ಇದೆ, ಇನ್ನೊಂದು ಸಿಟಿಗೆ ಅನುಕೂಲ ಇದೆ, ಮಾರ್ಕೆಟಿಗೆ ಅನುಕೂಲ ಇದೆ ಅಂತ ಈ ರೀತಿಯಾಗಿ ವಿದಿಕ್ಕುಗಳನ್ನ ನಾನು ಮೊನ್ನೆ ಒಂದು ವಿಸಿಟ್ಗೆ ಹೋಗಿದ್ದೆ. ಆ ಈ ರೀತಿಯಾಗಿ ವಿದಿಕ್ಕು ಸೈಟ್ ಅನ್ನ ಪರ್ಚೇಸ್ ಮಾಡಿದ್ದಾರೆ. ಯಾಕೆ ಅಂತ ಕೇಳಿದೆ, ಯಾಕೆ ಇಷ್ಟೊಂದು ನೀವು ಇನ್ನೊಂದ್ ಸ್ವಲ್ಪ ಆಚೆ ಕಡೆ ಹೋಗಿ ನೀವು ತಗೋಬೋದಿತ್ತಲ್ಲ. ಅವರ ಒಂದು ನನಗೆ ತಮಾಷೆ ಇದು, ಅವರ ಅಮ್ಮನ ಸೈಟು, ಅವರು ಅಪ್ಪ ಅಮ್ಮ ಪಕ್ಕದಲ್ಲಿ ಇರ್ತಾರಂತೆ, ಪಕ್ಕದ ಸೈಟ್ ಅಲ್ಲಿ ಇವರು ವಿದಿಕ್ಕು ವಿದಿಕ್ಕು ಸೈಟ್ ಇದೆ ಅಂತ ಗೊತ್ತಾಗಿ ಕೂಡ ಅದನ್ನ ಪರ್ಚೇಸ್ಗೆ ಮುಂದಾಗಿದ್ರು. ನನ್ನ ಒಂದು ಕರ್ಸದ್ರಲ್ಲಿ ನಾನು ಸೈಟ್ ವಿಸಿಟ್ ಹೋದಾಗ ನೋಡಿ ಅದನ್ನ ಚೇಂಜ್ ಮಾಡಿಸಿ ಸ್ವಲ್ಪ ದೂರ ಆದ್ರೂ ಕೂಡ ಒಳ್ಳೆ ಸೈಟ್ ನ ನೀವು ತಗೊಳ್ಳಿ ಅಂತ, ಖರೀದಿ ಮಾಡಿ ಅಂತ ಹೇಳಿ ಅವ್ರಿಗೆ ಅದನ್ನ ನಾನು ಸಲಹೆ ಕೊಟ್ಟು ಬಂದೆ. ನೀವು ಅಮ್ಮನ ಮನೆ ಅಪ್ಪನ ಮನೆ ಪಕ್ಕದಲ್ಲಿದೆ, ನಮ್ಮ ಅಣ್ಣನ ಮನೆ ಇದೆ, ನಮ್ಮ ಅಕ್ಕನ ಮನೆ ಇದೆ ಅಂತ ಪಕ್ಕದಲ್ಲೇ, ನಮ್ಮ ಫ್ರೆಂಡ್ ಮನೆ ಇದೆ ಅಂತ ಪಕ್ಕದಲ್ಲೇ ಸೈಟ್ ಅನ್ನ ತಗೊಳಕ್ಕೆ, ಖರೀದಿ ಮಾಡಲಿಕ್ಕೆ ಹೋಗಬೇಡಿ. ಒಳ್ಳೆಯ ಸೈಟ್ ಅನ್ನ, ಅಂದರೆ ಒಳ್ಳೆಯ ಡಿಗ್ರಿ ಇರುವಂತಹ ಸೈಟ್ ಅನ್ನ ನೀವು ಖರೀದಿ ಮಾಡಿ, ಇದರಿಂದ ನಿಮಗೆ ಅನುಕೂಲ ಆಗತ್ತೆ. ಅದನ್ನ ಬಿಟ್ಟು ನೀವು ಈ ರೀತಿಯಾಗಿ ನಮಗೆ ಒಳ್ಳೆಯ ಒಂದು ಸಿಟಿಗೆ ಹತ್ರ, ಮಾರ್ಕೆಟಿಗೆ ಹತ್ರ, ಸ್ಕೂಲಿಗೆ ಹತ್ರ ಅಂತ ಹೇಳಿ ನೀವು ಅಪ್ಪಿ ತಪ್ಪಿ ಕೂಡ ಈ ರೀತಿ ಸೈಟ್ಗಳನ್ನ ಖರೀದಿ ಮಾಡಬೇಡಿ. ಹಾಗೆಯೇ ನಾನು ನಿಮಗೆ ಮತ್ತೊಂದು ಈ ಒಂದು ವಿಷಯನ್ನ ನಾನು ನಿವೇಶನ ಖರೀದಿ ಮಾಡೋಗಿನ್ನ ಮುಂಚೆ ಒಂದು ವಾಸ್ತು ಸಲಹೆಯನ್ನ ಪಡೆದುಕೊಳ್ಳಿ. ನೀವು ಏನ್ ಮಾಡಿ, ಒಂದು ನಾಲ್ಕೈದು ಸೈಟ್ಗಳನ್ನ ಆ ಚೂಸ್ ಮಾಡಿ, ನಾಲ್ಕೈದು ಸೈಟ್ಗಳನ್ನ ನೋಡಿ ಯಾರಿಗಾದ್ರೂ ವಾಸ್ತು ಸಲಹೆ, ವಾಸ್ತು ವಿಸಿಟ್ಗೆ ಕರೆಸಿ ನೀವು ಸೈಟ್ ಅನ್ನ ತೋರಿಸಿ, ವಾಸ್ತು ಸಲಹೆಗಾರರ ಒಂದು ಮಾಹಿತಿ ಮೇರೆಗೆ ನೀವು ಸೈಟ್ ಅನ್ನ ಖರೀದಿ ಮಾಡಿ. ಅಲ್ಲಿಂದಲೇ ನಿಮ್ಗೆ ಒಳ್ಳೆಯ ಒಂದು ಪಾಸಿಟಿವ್ ಹಾಗೆಯೇ ಒಳ್ಳೆಯ ನಿವೇಶನಕ್ಕೆ ನೀವು ಖರೀದಿ ಮಾಡಲು ನಿಮಗೆ ಅನುಕೂಲ ಆಗತ್ತೆ. ನನ್ನ ಒಂದು ಸಲಹೆ ನಿಮಗೆ, ಒಂದು ನಾಲ್ಕೈದು ಸೈಟ್ಗಳನ್ನ ನೋಡಿ ನೀವು ವಾಸ್ತು ಕನ್ಸಲ್ಟೆಂಟ್ಗಳನ್ನ ಕರೆಸಿ ಅದನ್ನ ತೋರಿಸಿ, ಆಮೇಲೆ ನೀವು ಒಂದು ಸೈಟ್ ಅನ್ನ, ನಿಮ್ಮ ಒಂದು ನಿವೇಶನವನ್ನ ಖರೀದಿ ಮಾಡಿ. ಈ ಒಂದು ನಾನು ತುಂಬಾ ಜನ ಇವಾಗ ನನ್ಗೆ, ಸರ್ ನಾವು ಸೈಟ್ ಪರ್ಚೇಸ್ ಮಾಡ್ತಾ ಇದೀವಿ, ಒಂದು ಆ, ಎರಡು ಸೈಟ್ ನೋಡಿದೀವಿ, ಮೂರ್ ಸೈಟ್ ನೋಡಿದೀವಿ, ಬನ್ನಿ ನೋಡಿ ನೀವು ಸೈಟ್ ನಮ್ಗೆ ಚೆನ್ನಾಗಿದೆಯಾ, ಡಿಗ್ರಿ ಚೆನ್ನಾಗಿದೆಯಾ, ಅಲ್ಲಿ ಪ್ರದೇಶ ಹೇಗಿದೆ, ಬಂದು ಒಂದ್ಸಾರಿ ನೋಡಿ ಅಂತ ನಂಗೆ ತುಂಬಾ ಜನ ಇತ್ತೀಚೆಗೆ ಕರಿತಾ ಇದ್ದೀರಾ. ಇದರಿಂದ ಏನಾಗತ್ತೆ ಅಂದ್ರೆ ನಿಮಗೆ ಒಂದು ನಾವು ನಿವೇಶನವನ್ನೇ ಫಸ್ಟ್ ನಾವು ನಿವೇಶನವನ್ನೇ ಚೆನ್ನಾಗಿರೋ ನಿವೇಶನವನ್ನು ನಾವು ಖರೀದಿ ಮಾಡಿದ್ರೆ ಮುಂದಿನ ದಿನದಲ್ಲಿ ನಾವು ವಾಸ್ತುಬದ್ಧವಾಗಿ ಮನೆಯನ್ನ ನಿರ್ಮಾಣ ಮಾಡಲು ಅನುಕೂಲ ಆಗತ್ತೆ. ಹೀಗಾಗಿ ಎಲ್ಲರೂ ಕೂಡ ಒಂದು ಸೈಟ್ ಖರೀದಿ ಮುನ್ನನೇ ವಾಸ್ತು ಸಲಹೆಗಾರರನ್ನ ಸಂಪರ್ಕ ಮಾಡಿ. ಹಾಗೆಯೇ ನನಗೆ ನನ್ನ ಒಂದು ಪ್ರೀತಿಯ ಕನ್ನಡ ಜನತೆಗೆ ನನ್ನ ಒಂದು ಅಭಿನಂದನೆಗಳು. ಯಾಕೆ ಅಂದ್ರೆ ನೀವು ನನ್ನ ವಿಡಿಯೋಗಳನ್ನ ತುಂಬಾ ಇಷ್ಟಪಟ್ಟು ಅದಕ್ಕೆ ಒಂದು ತುಂಬಾ ಒಳ್ಳೆಯ ಪ್ರತಿಕ್ರಿಯೆಗಳನ್ನ ಕಾಲ್ ಮಾಡಿ, ಹಾಗೆಯೇ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ ನಿಮ್ಮ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀರಾ. ನಿಮ್ಮ ಒಂದು ಆ ಪ್ರತಿಕ್ರಿಯೆ, ನಿಮ್ಮ ನನ್ನ ಸಲಹೆಗಳನ್ನ ನೀವು ತುಂಬಾ ಒಂದು ಆ ವಿಶೇಷ ರೀತಿಯಲ್ಲಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದೀರಿ. ಇದಕ್ಕೆ ನನ್ನ ಪ್ರೀತಿಯ ಕನ್ನಡ ಜನತೆಗೆ ನನ್ನ ಕಡೆಯಿಂದ ಮತ್ತೊಮ್ಮೆ ಅಭಿನಂದನೆಗಳು. ಹಾಗೆಯೇ ನನ್ನ ಒಂದು ನಿಮ್ಮ ಏನೇ ಒಂದು ನೀಲಿ ನಕ್ಷೆ, ಹೊಸದಾಗಿ ನೀಲಿ ನಕ್ಷೆ ಬೇಕಿದ್ದರೆ, ಹಾಗೆಯೇ ನಿಮ್ಮ ಒಂದು ಪ್ಲಾನ್ ನಲ್ಲಿ ನೀಲಿ ನಕ್ಷೆ ಏನಾದ್ರೂ ಕರೆಕ್ಷನ್ಸ್ ಇದ್ರೂ ಕೂಡ ನನ್ನನ್ನ ಸಂಪರ್ಕ ಮಾಡಿ. ನಿಮ್ಮ ಒಂದು ಆ ಪ್ರೀತಿ ವಿಶ್ವಾಸಕ್ಕೆ ನನ್ನ ಕಡೆಯಿಂದ ಒಂದು ಅಭಿನಂದನೆಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.